ನಮ್ಮ ಹೆಸರು ಸಂಗಪ್ಪ ಬರ್ಮಣ್ಣ ಪೂಜಾರಿ, ಸಾಕಿನ ಅಡವಿ ಸೋಮನಾಳ. ನಮ್ಮೂರ ಹಳ್ಳದ ಸೇತುವೆ ಬಂದು ಒಂದು 30 ವರ್ಷ ಆಯಿತು. ಅದು ಈಗ ಗುಣಮಟ್ಟದ ಸೇತುವೆ ಆಗಿದ್ದಿಲ್ಲ, ತಳಮಟ್ಟದ ಹೈಟ್ ಇದ್ದಿಲ್ಲ, ತೆಳಗಿತ್ತದು. ಇವಾಗ ಬಂದು ಕಿತ್ಕೊಂಡು ಹೋಗ್ಯಾರ ಅದು. ಇನ್ನೂ ಒಂದು ಸ್ವಲ್ಪ ಬ್ರಿಡ್ಜ್ ಹೈಟ್ ಮಾಡ್ಕೋಬೇಕು. ಅಂದ್ರೆ ಹೈಟ್ ಆದರೆ ನಮ್ಮ ಸಂಚಾರಿ ಬಸ್ಸು ಅವು ಅಂದ್ರೆ ತಾಳಿಕೋಟೆ ಟು ನಾಲ್ಕು ಮೇನ್ ರಸ್ತೆ ಇದು ಸಮೀಪ ಆಗುತ್ತೆ. ಇನ್ನು ಮುದ್ದೇಳ ಮ್ಯಾಗ ಅಷ್ಟು ಹೋಗ್ಬೇಕಾದ್ರೆ ಭಾಳ ದೂರ ಆಗುತ್ತೆ. ಹಿಂಗಾಗಿ ನಮ್ಮದು.
ಸೇತುವೆ ಯಾಕೆ ಕುಸಿದೈತಿ ಇದು?
ಒಂದು 30 ವರ್ಷ ಆಗಿತ್ತು ಅದು.
ಇಲ್ಲ, ಕುಸಿದು.
ಕುಸಿದು ಈ ಒಂದು 2-3 ದಿನ ಆಯ್ತು.
ಈಗ 2-3 ದಿನ ಆಯ್ತು.
ಹಾಂ ಹಾಂ
ಈಗೆಲ್ಲ ಬಸ್ಸುಗಳು ಅವು ಆ ಕಡೆ ಆ ಕಡೆ ನಿಂದಿರ್ತಾವೆ, ಈ ಕಡೆ ನಿಂದಿರ್ತಾವೆ.
ಇವತ್ತಂತೂ ಫುಲ್ ಸ್ಟಾಪ್ ಆಗಿಬಿಟ್ಟದ ಗಾಡಿ ಹೋಗೋದೇ ಫುಲ್ ಅಂತ ಪೂರ ಕುಸಿತದೆ.
ಸ್ಟಾಪ್ ಆಗಿದೆ. ಕೆಲವೊಮ್ಮೆ ಇಲ್ಲಿ ಬಂದು ಅಲ್ಲಿ ಬಸ್ ಅಲ್ಲಿ ಇಳಿಸಿ ಮತ್ತೆ ಈ ಕಡೆ ಬಂದು ಈ ಕಡೆ ಒಂದು ಬಸ್ ತೊಗೊಂಡು ಹೋಗುತ್ತೆ.
ಹ್ಞೂ ಹ್ಞೂ ಇಲ್ಲ, ಅಧಿಕಾರಿಗಳಿಗೆ ಗಮನಕ್ಕೆ ತಂದಿರೇನು?
ಎಲ್ಲ ಸ್ಟಾಪ್ ಆಗಿದೆ. ಗಮನಕ್ಕೆ ಇವಾಗ ತಂದು ತರಬೇಕು, ಇನ್ನೂ ತಂದಿಲ್ಲ.
ಏನ ತಂದಿಲ್ಲ.
ಇವಾಗ ತರಬೇಕು. ಈಗ ಒಂದು 30 ವರ್ಷ ಆಯ್ತು ಅದು. ಕಮಲಾಬಾಯಿ ದೇಶಮುಖ್ ಇದ್ದಾಗ ಅವರು ಅವಾಗ ಮಾಡಿದ್ದು. ಇವಾಗ ಬಂದು ಒಂದು 30 ವರ್ಷ ಆಯ್ತು, ಈಗ ಇನ್ನೂವರೆಗೂ ಆಗಿಲ್ಲ.
ಗಾಳನು ಬಂತು ಅದ್ರಾಗ ಹೊಸದಾಗ.
ಬರ್ಲಿ ಏನದು?
ಆಕಾಶ ಹೋದ.
ನೀವು ಹೊಡೆದ್ ಬಿಡು, ಮತ್ತೆ ಹಿಂದ್ ಹೋಗ್ತೀರಿಗ ಬಂದ್ ಬಿಡು ಹಂಗ.
ನೀವು ಹೋಗ್ರಿ, ಸಿಗಲ್ ಮಾಡ್ರಿ
ನಾವೆಲ್ಲ ನಾವು ಫ್ರೆಶ್
ಸೊಕ್ಕಳ ಬಂದಿರಿ.
ಈ ಗಾಡಿಗಳು ಹೇಳಿದ್ ನಾವು.
ಹಾಂ, ಬರಬರ ಆಯ್ತು.
ಸ್ವಲ್ಪ ನಿಂತ್ ತಗೋರಿ.
ದೊಡ್ಡ ಗಾಡಿ ಹೋಗೋದು ನೋಡ್ರಿ, ಸಣ್ಣ ಗಾಡಿ ಏನ್ ಬಿಡು.
ಹೋಗುರ ಅಂತ ಹೇಳ್ಬೇಡ ಮಲಕ್ ನೀನು. ನೋಡ್ರಿ.
ಹೊಡಿತಾನ ತಡಿ, ನೋಡು ಮಾಡಿ.
ಹೊಡಿಲಿ, ತೊಂದ್ರೆ ಏನಿಲ್ಲ, ಪಾಪ ಹೊಡಿಲಿ.
ಯಾಕಡೆ ಹೊಡಿತಾನ ತಲೆಸಿ ಹಚ್ಕೆ ಹೊಡಿತಾನಂತ. ಅಡ್ಡ ಬಿಡು ಹಚ್ಕೆ ಅದ್ರ.
ಹೋಗುತ್ ಬಿಡು.
ಹ್ಞೂ.
ಬಸ್ ಟಿಪ್ಪರ್ ಹೋಗಲ್ಲ ಈಗ.
ಇಲ್ಲ.
ಬಿಡಕ್ ನೋಡ್ರಿ.
ಕ್ಯಾನ ಮನೆ ಅರ್ಧವ.
ಬುಡಕ ಫೂಲ್ ಅದ, ಫೂಲ್ ಫೂಲ್.
ಊರಲ್ಲಿ ಲೋಟ.
ಆ ಗಾಡಿ ಪಾಸ್ ಆಗೈತಿ ಹೊಡಿ.
ಆ ಗಾಡಿ ಅಂತ ನಿಮ್ ಗಾಡಿ
ಅದ್ರ ಲೋಡ್ ಗಾಡಿ ಹೊಡಿವ. ಮೆಲ್ಲ ಕಂಬ ಆಟ್ರ. ಹೊಡಿ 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 ಹೊಡಿ.
ಲೋಡ್ ಗಾಡಿಗೆ ಡೇಂಜರ್ ಇದೆ ಬಸ್ ಅಂತ.
ಪೈಪ್ ಐತೆ ಅದಕ್ಕ.
ಪೈಪ್ ಐತಿ, ಪೈಪ್ ಮುರಿದಿದ್ದಕ್ಕೆ ಇದಾಗೈತಿ ಅದು.
ಪೈಪ್ ಇದ್ರೆ ಏನಾಗಲ್ಲ.
ಸರ ನಂದನ್ ತೋರಿ. ಇನ್ನೊಂದ್ ತೋರಿ, ಅವ್ ಮಾಡಿಸ್ತಾನಂತ.
ಹಂಗಲ್ಲ, ಮಾಡಿಸ್ತಾನ ಮತ್ತೆ ಅವ 5 ವರ್ಷ ಆಗಿ ಬಂದಿದ್ದ.